ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನಂತ್ ಅಂತ, ಪ್ರಾಪರ್ ಚನ್ನಪಟ್ಟಣ. ನಾನಿವತ್ತು ಬಲರಾಮೇಗೌಡ ಸರ್ ತೋಟದಲ್ಲಿದ್ದೀನಿ. ಸರ್ ಬಂದು ರಿಟೈರ್ಡ್ ಎಸ್ ಪಿ, ಮಂಡ್ಯ ಮಂಡ್ಯದಲ್ಲಿ ರಿಟೈರ್ಡ್ ಆಗಿದ್ದಲ್ಲ ಸರ್?
ಹೌದು.
ರಿಟೈರ್ಡ್ ಎಸ್ ಪಿ ಮತ್ತು ಒಬ್ಬರು ಡಿಪಾರ್ಟ್ಮೆಂಟಲ್ಲಿದ್ದು ರೈತಾಪಿ ವರ್ಗದ ಬಗ್ಗೆ ತುಂಬ ಆಸಕ್ತಿ ಇರುವಂಥ ವ್ಯಕ್ತಿ. ಜೊತೆಗೆ ಅವ್ರ ತೋಟ ನೋಡಿದ್ರು ಕೂಡ ಎಲ್ಲ ಬೆಳೆಗಳೈತೆ, ಬಾಳೆ ಐತೆ, ಅಡಿಕೆ ಐತೆ, ತೆಂಗೈತೆ, ಕಾಳುಮೆಣ್ಸು ಐತೆ. ಮಂಡ್ಯದಲ್ಲಿ ಕಾಳುಮೆಣಸು ಬೆಳೆಯೋದು ಅಷ್ಟು ಈಸಿ ಅಲ್ಲ, ನಮ್ಮ ವಾತಾವರಣಕ್ಕೆ ಅದು ಅಷ್ಟು ಈಸಿಯಾಗಿ ಸೂಟ್ ಆಗಲ್ಲ. ಬಟ್ ಬಲರಾಮೇಗೌಡ ಸರ್ ಹತ್ರ ಯಶಸ್ವಿ ಆಗಿದ್ದಾರೆ. ಜೊತೆಗೆ ಅವ್ರ ಆಸಕ್ತಿ ಇದೆಯಲ್ಲ, ಅದಕ್ಕೆ ಒಂದು ನನ್ನ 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 ಕಡೆಯಿಂದ ಒಂದು ಅಭಿನಂದನೆಗಳು ಸರ್. ನಿಮ್ಮ ಆಸಕ್ತಿಯಂಗೆ ಎಲ್ಲ ರೈತರುಗಳು ಅವ್ರ ಎಕರೆ, ನೀವು ಮೂವತ್ತು ಎಕರೆ ಇಟ್ಕೊಂಡು ಇಷ್ಟು ಪ್ರಮಾಣದಲ್ಲಿ ವ್ಯವಸಾಯ ಮಾಡ್ತಾ ಇದ್ದೀರಿ.
Thank you.
ಒಂದು ಎಕರೆ ಎರಡು ಎಕರೆ ಇರುವಂಥ ರೈತರುಗಳು ಅವ್ರ ಸರ್ನ ಫಾಲೋ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಸರ್. ನಿಮ್ಮ ಅನುಭವಗಳು?
ಹೌದು, ನಾನು ಬಲರಾಮೇಗೌಡ ಅಂತ, ಎಸ್ ಪಿ ರಿಟೈರ್ಡ್. ನಾನು ನಾನು ನಿವೃತ್ತಿ ಆದಮೇಲೆ ನಾನು ವ್ಯವಸಾಯನೇ ಆರಿಸ್ಕೊಂಡೆ. ಬಟ್ ಇದು ವ್ಯವಸಾಯ ಮೊದಮೊದಲು ಭಾಳ ಕಷ್ಟ ಇದೆ.
ಹೌದು.
ಗಾದೆ ಮತ್ತು ಸತ್ಯ ಇದು, ವ್ಯವಸಾಯ ನಾನು ಸಾಯ ನೀನು ಸಾಯ ಮನೆ ಮಂದಿ ಎಲ್ಲ ಸಾಯ ಅಂತ. ಆದರೂ ಒಂದು ಛಲ ಬಿಡದೆ ನಾವು ಮಾಡ್ತಾಯಿದ್ದೀವಿ. ಈಗ ಪ್ರೋಗ್ರೆಸ್ ಬರ್ತಾ ಇದೆ. ನಾನು ಕಾ ಅಡಿಕೆ, ಕಾಳುಮೆಣಸು, ತೆಂಗು, ಬಾಳೆ ಎಲ್ಲ ಹಾಕಿದ್ದೀನಿ. ಮತ್ತು ಈಗ ಎಲ್ಲವನ್ನು ಒಂದು ಯೂನಿಟ್ ಯೂನಿಟ್ ಥರ ಮಾಡಿಕೊಂಡು ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡ್ತಾಯಿದ್ದೀನಿ.
ಓಕೆ.
ನನ್ನ ಅನುಭವದಲ್ಲಿ ಸಾವಯವ ಕೃಷಿ ಅದು ಲಾಂಗ್ ಕೃಷಿ. ಅದು ನಮ್ಮ ಉತ್ಪಾದನೆಗೆ ಮತ್ತು ಗಿಡಗಳ ಆರೋಗ್ಯಕ್ಕೆ, ರಕ್ಷಣೆಗೆ ಅದು ಬೇಕು. ನಾವು ಸೀಮೆ ಗೊಬ್ಬರವನ್ನು ನಾವು ಸಂಪೂರ್ಣವಾಗಿ ಅಲ್ಲಗಳಿಬಾರ್ದು. ಆದರೆ ಸೆವೆಂಟಿ ಪರ್ಸೆಂಟ್ ಆದರೂ ನಾವು ಸಾವಯವ ಕೃಷಿ ಹೋಗಬೇಕು, ತರ್ಟಿ ಪರ್ಸೆಂಟ್ ನಾವು ಇದಕ್ಕೆ ಹೋಗಬೇಕು. ನಾನು ಈ ಕೃಷಿ ಮಾಡಿದಾಗ ನಾನು ಸಾವಯವಕ್ಕೆ ನಾನು ತುಂಬ ಬೆಲೆ ಕೊಟ್ಟೆ. ಅದರಲ್ಲಿ ನಾನು ಯಾವುದೇ ಕಂಪ್ನಿಯ ಹೆಸರುಗಳನ್ನು ಅವಹೇಳನ ಮಾಡೋದಿಲ್ಲ. ಆದರೆ ಎಲ್ಲ ಕಂಪ್ನಿಯ ಉತ್ಪನ್ನಗಳನ್ನು ಬಳಸಿದ್ದೇನೆ. ನನಗೆ ನಿರೀಕ್ಷಿತ ನನಗೆ ಸಿಕ್ಕಿಲ್ಲ, ನನಗೆ ರಿಸಲ್ಟ್ ಸಿಕ್ಕಿಲ್ಲ ನನಗೆ. ಆದರೆ ಭೂಮಿ ಸುಧಾ ಇದನ್ನು ಆ್ಯಡ್ಸ ಪ್ರಾಡಕ್ಟ್ ಬಳಸಿದೆ.
ಎರಡು ಶಾಪ್ ಪ್ರಾಡಕ್ಟ್
ನಿಜವಾಗಿಯೂ ನಾ ಈ ತೋಟ ಹಾಳಾಗಿತ್ತು. ಆಲೆ ಎಲ್ಲ ಇಡಮಂಡಿ ರೋಗ ಬಂದು ಎಲ್ಲ ಇದೆಲ್ಲ ತೋಟ ಇದೆಲ್ಲ ಸುಳಿಯೆಲ್ಲ ಕೂಡಿತ್ತು.
ತೋಟಗಳು.
ಮತ್ತು ಗಿಡನೇ ಬದುಕ್ತಾ ಇರಲಿಲ್ಲ. ನಮ್ಮ ನೀವು ಬಂದು ನನಗೆ ಒಂದು ತೋಟ ಒಂದು ವರ್ಷ ಕೊಡಿ ಅಂತ ನನಗೆ ಹೇಳಿದ್ರಿ, ಕೊಟ್ಟಿದ್ದೆ. ಚೆನ್ನಾಗಿ ಮಾಡಿದ್ದೀರಾ, ಇಳುವರಿ ಚೆನ್ನಾಗಿ ಬಂದಿದೆ. ಸುಮಾರು ಅದರಲ್ಲಿ ಒಳ್ಳೆಯ ಇಳುವರಿನೂ ಬಂದಿದೆ. ಅಡಿಕೆ ಚೆನ್ನಾಗಿದೆ, ಬಾಳೆ ಚೆನ್ನಾಗಿದೆ, ಮೆಣಸು ಚೆನ್ನಾಗಿದೆ. ಇದು ಆಡ್ಸಪ್ ಬಗ್ಗೆ ನನಗೆ ಅತೀವ ಇದಿದೆ, ನಂಬಿಕೆ ಇದೆ.
ಓಕೆ ಸರ್.
ನನಗೆ ಒಂದೇ ಪ್ರಾಡಕ್ಟು ನಾನು ನಾನು ಬೇರೆ ಎಲ್ಲ ಒಂದು ಎಂಟತ್ತು ನಾಲ್ಕೈದು ನಾನು ಬಳಸಿದ್ದೀನಿ, ಹೆಸರು ಬೇಡ. ಅದರಲ್ಲಿ ನನಗೆ ಉತ್ತಮವಾಗಿ ನನಗೆ ಫಲಪ್ರದ ಕೊಟ್ಟದ್ದು, ಸ್ಪಂದನೆ ಮಾಡಿದ್ದು, ನನ್ನ ಉತ್ಪನ್ನವನ್ನು ನನ್ನ ಉತ್ಪಾದನೆಯನ್ನು ಹೆಚ್ಚಿಸಿದ್ದು ಈ ಆಡ್ಸಪ್ ಭೂಮಿ ಸುಧಾ. ಇದನ್ನು ನಾನು ಬಳಸ್ತಾ ಇದ್ದೀನಿ. ನಾನು ಬೇರೆಯವ್ರಿಗೂ ಹೇಳ್ತೀನಿ, ನನ್ನ ಅನುಭವದಲ್ಲಿ ಇದು ಒಂದು ಉತ್ತಮ ಸಾವಯವ ಗೊಬ್ಬರ. ಇದನ್ನು ಬಳಸ್ಕೊಂಡ್ರೆ ನಿಜವಾಗಿಯೂ ಗಿಡಗಳ ಆರೋಗ್ಯ ರಕ್ಷಣೆ ಇರ್ತದೆ, ಉತ್ಪಾದನೆ ಇರ್ತದೆ, ಜೊತೆಗೆ ನಮ್ಮ ಭೂಮಿಯ ಆರೋಗ್ಯ ಚೆನ್ನಾಗಿರ್ತದೆ.
ಓಕೆ ಸರ್.
ಭೂಮಿಯ ಆರೋಗ್ಯ ಚೆನ್ನಾಗಿದ್ದರೆ ನಮಗೆ ಮುಂದೆ ಎಲ್ಲನೂ ಅದು ಭೂಮಿ ಆರೋಗ್ಯ ಚೆನ್ನಾಗಿರ್ತದೆ.
ಕಾಳುಮೆಣಸು ಹತ್ರದಲ್ಲಿ ಬಂದು ತೋರಿಸಿ ಸರ್. ನೋಡಿ, ಅದ್ಭುತವಾಗಿ ಸೆಟ್ಟಿಂಗು, ಒಳ್ಳೆ ಮಲೆನಾಡು ನೋಡ್ದಂಗೆ ಆಗ್ತೈತೆ ಮಂಡ್ಯದಲ್ಲಿ.
ಅದ್ಭುತ. ಹೌದು ಹೌದು ಇದು ಹೌದು ಹೌದು ಇದು
ಇದು ನೋಡಿ ಎಷ್ಟು ತನ ತುಂಬ ತುಂಬ ಚೆನ್ನಾಗಿ ಸೆಟ್ ಆಗೈತೆ. ಅಲ್ಲಿ ನೋಡಿ, ಅಲ್ಲಿ ನೋಡಿ,
ಇದು ನೋಡಿ, ಇದು ಎಷ್ಟು ಫಾಲಿಕಲ್ ಎಷ್ಟು ದೊಡ್ಡದಾಗಿದೆ.
ನೋಡಿ ಅಲ್ಲಿ ಕೊಡಿ ಸರ್ ಕೈಯಲ್ಲಿ.
ಇದು ನೀವೇ ಹೇಳಿ, ನೀವೇ ಹಾಕ್ಸಿ, ನೀವೇ ಡ್ರೆಂಚ್ ಮಾಡಿ ನೀವೇ ಹಾಕ್ಸಿದ್ದು.
ಓಕೆ,
ಇದು ನಿಮ್ಮ ಒಂದು ಫಲಶ್ರುತಿ. ಅದಕ್ಕೆ ನಾನು ನಿಮಗೆ thanks.
ಅದೊಂದೇ ಗಿಡ ಅಲ್ಲ, ಎಲ್ಲ ಗಿಡಗಳನ್ನು ಸರ್ ತೋರಿಸ್ತಾರೆ ನೋಡಿ.
ಎಲ್ಲ ಎಲ್ಲ ಪ್ರತಿಯೊಂದು ಇದೆ. ಇದು ನೋಡಿ, ಇದು ನೋಡಿ, ಇದು ನೋಡಿ, ಇಲ್ಲಿ ಬನ್ನಿ, ಇದು ನೋಡಿ, ಇದು ನೋಡಿ, ಯಾವುದೇ ಗಿಡ ನೋಡಿ, ಇದು ನೋಡಿ, ಯಾವುದೇ ಗಿಡ ನೋಡಿ, ಇದು ನೋಡಿ, ಇದು ನೋಡಿ.
ಇದು ನೋಡಿ ಸರ್. ಸರ್ ಅಡಕೆ ಬಗ್ಗೆ, ಅಡಕೆ ಈಗ ರಿಕವರಿ ಆಗ್ತೈತೆ ಇಡಮುಂಡಿ ರೋಗಗಳೆಲ್ಲ?
ಅಡಕೆ ನಿಜವಾಗಿಯೂ ಅಡಿಕೆ ರಿಕವರಿ ಆಗಿದೆ, ಆಗ್ತಾ ಇದೆ.
ಓಕೆ
ಗಿಡ ಎಲ್ಲ ಹೆಲ್ತಿ ಇದೆ.
ಓಕೆ okay okay sir, follow up ಹೆಂಗೈತೆ ಸರ್ ನಮ್ಮದು?
ನೆಕ್ಸ್ಟ್ ಕ್ರಾಪ್ ಚೆನ್ನಾಗಿ ಬರುತ್ತೆ, ಚೆನ್ನಾಗಿದೆ. ನಿಜವಾಗ್ಲೂ ನಾನು ಋಣಿ.
ಓಕೆ okay ಓಕೆ ಸರ್
ಬೇರೆ ಯಾರು ಪ್ರಾಡಕ್ಟ್ ಕೊಡ್ತಾರೆ, ಯಾರು follow up ಮಾಡೋದಿಲ್ಲ. ಕೊಟ್ಬಿಟ್ಟ ತಕ್ಷಣಕ್ಕೆ ಅವರ ಬಿಸ್ನೆಸ್ ಮುಗಿದ ತಕ್ಷಣ ಓಡ್ತಾ ಇರ್ತಾರೆ.
okay
ನೀವು ಫೋನ್ ಮಾಡಿದ್ರೆ ಬೆಳಗ್ಗೆನೇ ಬಂದು ನಿಮ್ಮ ಪ್ರತಿನಿಧಿ ಬಂದು ಅವ್ರು ನಿಂತ್ಕೊಂಡು ಗೊಬ್ಬರ ಹಾಕಿಸಿ ಏನು ಪ್ರಾಬ್ಲಮ್ ಇದೆ ನಿಮಗೆ ವಿಡಿಯೋ ಮುಖಾಂತರ ಕಳಿಸಿ ಇದು ಮಾಡಿದ್ದಾರೆ. Follow up is very good.
ನೀವು ಸ್ಯಾಟಿಸ್ಫೈಡಾ sir?
I am so much satisfied.
Thank you sir, thank you sir.
Thank you.
ಚೆನ್ನಾಗಂತ.